ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ಇದು ನೆನ್ನೆ ವ್ಲಾಗ್ ಆಗಿರುತ್ತೆ. ಆದ್ರಿಗೆ ವ್ಯಾಕ್ಸಿನೇಷನ್ ಇದೆ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಬಾಗಿಲು ಸಾರಿಸಿ ರಂಗೋಲಿ ಹಾಕಿ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ. ಹತ್ತು ಗಂಟೆ ಅಷ್ಟರಲ್ಲಿ ಅಂಗನವಾಡಿ ಹತ್ರ ಹೋಗ್ಬೇಕಿತ್ತು. ಅದಕ್ಕೆ ಅಂತೇಳಿ ಎಲ್ಲ ಕೆಲಸನೂ ಮಾಡ್ಕೊಂಡೆ ಬೇಗ ಬೇಗ. ಸ್ವಲ್ಪ ಭಯ ಆಗ್ತಿದೆ, ಏನ್ ಮಾ ಹೆಂಗಿರುತ್ತೋ ಏನೋ ವ್ಯಾಕ್ಸಿನೇಷನ್ನು, ಆದ್ವಿ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ಅಂತ. ಬಟ್ ನೋಡೋಣ ಏನ್ ಮಾಡ್ತಾಳೋ ಗೊತ್ತಿಲ್ಲ. ಇವತ್ತು ಏನೋ ಡಿಫ್ರೆಂಟ್ ಆಗಿ ಬಿಸಿಲು ಗಾಳಿ ಎಲ್ಲ ಒಂಥರ ಚೆನ್ನಾಗಿತ್ತು ಆಚೆ. ಸ್ವಲ್ಪ ಬಿಸಿಲು ಬರ್ತಾ ಇತ್ತು, ಜೊತೆಗೆ ತಣ್ಣಗ್ ಗಾಳಿನೂ ಬರ್ತಾ ಇತ್ತು. ಒಂಥರ ಕೋಲ್ಡು, ಒಂಥರ ಬಿಸಿಲು ಚೆನ್ನಾಗಿತ್ತು. ಹ್ಮ್ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಂತ್ಕೊಂಡು ನಾನು ಆದ್ವಿ ಒಂದ್ ಹತ್ತು ನಿಮಿಷ ಹಂಗೆ ಬಿಸಿಲಲ್ಲಿ ಆಚೆನೆ ನಿಂತ್ಕೊಂಡು, ವಾಕ್ ಹೋಗಿಲ್ಲ ಏನಿಲ್ಲ ಇವತ್ತು ಅಂತ ಹೇಳಿ ಒಂದ್ ಹತ್ತು ನಿಮಿಷ ಬಿಸಿಲಲ್ಲೇ ನಿಂತ್ಕೊಂಡಿದ್ವಿ. ಇನ್ನ ಒಳಗಡೆ ಬಂದು ನಾನ್ ಬಿಸಿನೀರ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದ್ ಗ್ಲಾಸ್ ಬಿಸಿನೀರ್ ಹಾಕೊಂಡ್ ಬಂದ್ರೆ ಅವಳು ಕುಡಿತೀನಿ ಅಂತ ಇದ್ ಮಾಡ್ತಾ ಇದ್ಲು. ಅವಳಿಗೂ ಕುಡಿಸ್ದೆ. ಗ್ಲಾಸಲ್ಲಿ ಕುಡಿಸ್ತಾ ಇದ್ರೆ ಮೇಲೆಲ್ಲ ಚೆಲ್ಕೊಂಡು ನಗ್ತಾಳೆ ನನ್ನನ್ ನೋಡಿ, ಹಂಗೆ ಮಾಡ್ತಿರ್ತಾಳೆ. ಅದಕ್ಕೆ ನನ್ ಗ್ಲಾಸಲ್ಲಿ ಚೆಲ್ಕೊಂತಾಳೆ ಅಂತ ಹೇಳ್ಬಿಟ್ಟು ಆ ಫೀಡಿಂಗ್ ಬಾಟ್ಲಲ್ಲೇ ಹಾಕ್ಬಿಟ್ಟು ಕುಡಿಸ್ತೀನಿ. ಇನ್ನ ತಿಂಡಿಗೆ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಬೇಗ ಆಗುತ್ತೆ ಅಂತೇಳಿ. ನಾ ಅವಳನ್ನ ಮಲಗಿಸ್ತಿದ್ದೆ. ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗ್ತಾ ಇತ್ತು. ಎಬ್ಬಿಸೋಣ, ಅವಳಿಗಿನ್ನ ಊಟ ಮಾಡಿಸಿ ಸ್ನಾನ ಮಾಡಿಸ್ಕೊಂಡು ಹೋಗೋಕ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳನ್ನೇ ಬಲವಂತವಾಗಿ ಎಬ್ಬರಿಸ್ದೆ. ಪಾಪ ಅವಳಿಗಿನ್ನೂ ನಿದ್ದೆ ಬರ್ತಾನೆ ಇತ್ತು. ಇನ್ನ ಅವಳು ಸ್ವಲ್ಪ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆನೆ ತಿನ್ನಿಸ್ತಾ ಇದೀನಿ. ಆಲ್ಮೋಸ್ಟ್ ಅವಳು ಈಗ ಅವಳಿಗೊಂದ್ ಪ್ಲೇಟ್ ಕೊಟ್ಟು ಅದ್ರಲ್ಲಿ ಒಂದ್ ಸ್ವಲ್ಪ ಅನ್ನ ಹಾಕಿದ್ರೆ ಅವಳೇ ಎತ್ಕೊಂಡ್ ತಿನ್ನೋ ಅಷ್ಟು ದೊಡ್ಡವಳಾಗ್ತಾ ಇದ್ದಾಳೆ. ಸ್ವಲ್ಪ ಆತರ ಮಾಡೋದ್ರಿಂದ ಮಕ್ಳು ಬೇಗ ಬೇಗ ಅವರಾಗೆ ಅವ್ರ ಊಟ ಮಾಡೋದ್ ಕಲ್ತ್ಕೊಂತಾರೆ. ಇನ್ನ ವ್ಯಾಕ್ಸಿನೇಷನ್ಗೆ ಹೋಗಿದ್ವಿ. ನನ್ ಕೈಲಿ ಇಟ್ಕೊಳಕ್ ಆಗಲ್ಲ, ಅದಕ್ಕೆ ಅಮ್ಮಂಗೆ ಕೊಟ್ಬಿಟ್ ಯಾವಾಗ್ಲೂ ಹೋದ್ರುನು ಅಮ್ಮನೇ ಇಟ್ಕೊಂಡ್ ಇಂಜೆಕ್ಷನ್ ಹಾಕಿಸ್ತಾರೆ. ನಂಗೆ ತುಂಬಾ ಭಯ ಆಗ್ತಿರುತ್ತೆ. ತುಂಬಾ ಅಳ್ತಿದ್ಲು, ಬಟ್ ಅಷ್ಟ್ ಸ್ವಲ್ಪ ಹೊತ್ತಷ್ಟೇ. ನಮ್ಮ ಮನೆಗ್ ಬಂದಿದ ತಕ್ಷಣ ಸ್ವಲ್ಪ ಊಟ ಮಾಡಿ ಇನ್ನ ಜೋಳಿ ಹಾಕಿ ತೂಗಿದ್ರೆ ಮಲ್ಕೊಂಡ್ಲು. ಸಿರಪ್ ಹಾಕಿದ್ದೆ. ಇನ್ನ ಎದ್ಬಿಟ್ಟು ಆರಾಮಾಗಿ ಆಡ್ಕೊಂತಾ ಇದ್ದಾಳೆ. ಅವಳಿಗೆ ವ್ಯಾಕ್ಸಿನೇಷನ್ ಆಗಿದೆ ಅನ್ನೋ ಇದು ಕೂಡ ಇಲ್ದೆ ನಮಗ್ ಕೂಡ ಏನೇ ಕಾಟ ಕೊಡದೆ ಚೆನ್ನಾಗ್ ಆಟ ಆಡ್ಕೊಂತಾ ಇದ್ದಾಳೆ ಈಗ. ಇನ್ನ ಸ್ವಲ್ಪ ಹೊತ್ ಮಲ್ಕೊಳ್ಳೋದು ಎದ್ದೋಳೋದು ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಆರಾಮಾಗೆ ಇದ್ಲು. ಒಂಚೂರು ಪೇಯ್ನ್ ಇದೆ ಅನ್ನೋ ಇದು ಕೂಡ ಇರ್ಲಿಲ್ಲ. ಹಂಗೆ ಮಧ್ಯಾಹ್ನ ಆಗಿತ್ತು ಅವಾಗ್ಲೇ, ಮತ್ತೆ ಮಲ್ಕೊಂಡ್ಲು, ಮತ್ತೆ ಎದ್ದಳದ್ಲು. ಇನ್ನ ಸಂಜೆ ಆಗ್ತಾ ಇತ್ತು. ಆಚೆ ಸ್ವಲ್ಪ ಓಡಾಡಿಸ್ಕೊಂಡು ಆಟ ಆಡಿಸ್ತಾ ಇದ್ದ ತ್ರಿಶು ಮತ್ತೆ ಅವ್ರ ಮಾಮ ಎಲ್ಲ. ಇನ್ನ ಆಗ್ಲೇ ರಾತ್ರಿನೇ ಆಗಿತ್ತು. ಇನ್ನ ಊಟನೂ ಮಾಡ್ಸಿದ್ದೆ ಅವಳಿಗೆ. ತ್ರಿಶು ಜೊತೆ ಪಾತ್ರೆಲಿ ಇಟ್ಕೊಂಡು ಆಟ ಆಡ್ಕೊಂತಾ ಇದ್ದಾಳೆ.
ಒಂಚೂರು ತೊಂದ್ರೆನೆ ಕೊಡ್ಲಿಲ್ಲ ನಮ್ಗೆ. ಆರಾಮಾಗಿ ಆಟ ಆಡ್ಕೊಂಡು ಆರಾಮಾಗಿದ್ಲು. ಏನ್ ಮಾಡ್ತಾಳೋ ಅಂತ ಸ್ವಲ್ಪ ಭಯ ಇತ್ತು, ಬಟ್ ಅವಳು ಸೂಪರ್ ಆಗಿದ್ಲು. ನಿನ್ನೆ ವ್ಲಾಗ್ ಇದಾಗಿತ್ತು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವ್ಲಾಗಲ್ಲಿ ಸಿಗೋಣ. ಬಾಯ್.